ಅದೇ ನೋಡಿ, ನಾನು ಪೇಪರ್ನಾಗ ನೋಡಿದೆ.
ಹಾಂ ಸರ್.
ನನಗೆ ಅಷ್ಟು ಐಡಿಯಾ ಇಲ್ಲಪ್ಪ ಅದ್ರ ಬಗ್ಗೆ.
ಅದು ಖಂಡನೆ ಮಾಡ್ತಾರೆ ಹೇಗೆ ಅಂತ ಸರ್, ಅದು ಘೋಷಣೆ ಮಾಡಿ.
ಖಂಡನೆ ಮಾಡಲೇಬೇಕು, ಮಾಡೇ ಮಾಡ್ತೇವೆ ಅದೆಲ್ಲ.
ಹಾಂ ಸರ್.
ಅದನ್ನು ಮಾಡ್ತೇವೆ. ಆಮೇಲೆ ಶೋಭಾ ಕರಂದ್ಲಾಜೆ ಏನೋ ನಮ್ಮ ಶಾಸಕರು ಮುಸ್ಲಿಂ ಆಗಿ ಈಗ ಹುಟ್ಟಬೇಕಾದ್ರೆ ನಾವೇನು ಕೇಳ್ಕೊಂಡು ಹುಟ್ಟಿರ್ತೇವೆ? ಲಿಂಗಾಯತ ಹೊಟ್ಟೆಗೆ ಹುಟ್ಟಬೇಕು, ಸಾಬ್ರ ಹೊಟ್ಟೆಗೆ ಹುಟ್ಟಬೇಕು, ಬ್ರಾಹ್ಮಣ ಹೊಟ್ಟೆಗೆ ಹುಟ್ಟಬೇಕು, ಇತ್ಲಾಗ ನಾಯಕರ ಹೊಟ್ಟೆಗೆ ಹುಟ್ಟಬೇಕು ಅಂತ ಪ್ರಕೃತಿ ಹುಟ್ಟಿರ್ತೇವೆ. ನಾವು ಜೀವನ ಹೆಂಗ್ ಸಾಗಿಸ್ತೇವೆ ಅದ್ರ ಮೇಲೆ ಡಿಪೆಂಡ್. ಒಳ್ಳೆ ರೀತಿಯಿಂದ ಒಳ್ಳೆ ಒಂದು ಕೆಲಸ ಮಾಡಿದ್ನಪ್ಪ, ಇಂಥ ನಿದ್ನಪ್ಪ ಅನ್ಸ್ಕೊಂಡು ಹೋಗ್ಬೇಕು ಅಲ್ಲ.
ಹಾಂ ಸರ್. ಧರ್ಮಸ್ಥಳ, ಹೌದು ಸರ್. ಧರ್ಮಸ್ಥಳದ ಸರ್.
ಮುಗ್ದ.
ಇಲ್ಲ ಸರ್, ಇನ್ನೂ ವಿಚಾರಣೆ ಇದೆ.
<laughs>
ಇಲ್ಲಿಂದ ಹೋಗಿ ಪೂಜೆ ಮಾಡಿಸಿ ದೇವ್ರದೆಲ್ಲ.
ಏನಪ್ಪ?
ಇಲ್ಲಿಂದ ಹೋಗಿದ್ರು ಸರ್, ಶೆಟ್ರು ಅವರೆಲ್ಲ ಹೋಗಿದ್ರು.
ಹೋಗಿದ್ರು, ಅಭಿಮಾನಿಗಳೆಲ್ಲ ಹೋಗಿದ್ರು, ಇದು ಮಾಡಿದ್ರು.
ಅಭಿಮಾನಿಗಳು ಹೋಗಿದ್ರು.
ಈಗ ಅದನ್ನ ಬಿಜೆಪಿ ಸರ್ಜನ ಮಾಡಿದ್ರು, ಈಗ ಬಿಜೆಪಿ ಜೈ ಅಂತಾರ.
ಅಲ್ಲ ಸರ್, ಅದು
ಇವೆಲ್ಲ ನೋಡ್ತದ ನಾವು ನೋಡಪ್ಪ ಏನು.
ದೊಡ್ಡ ಷಡ್ಯಂತ್ರನ ನಡೆದಿದೆ ಅಂತ ಹೇಳ್ತಿದ್ದಾರೆ ಸರ್ ಅದು.
ಪೊಲೀಸ್ ಉಂಟು, ಅವ್ರು ಉಂಟು, ಇನ್ವೆಸ್ಟಿಗೇಷನ್ ಟೀಮ್ ಉಂಟು.
SIT.
ಮಾಡಿ.
ಸರಿ ಸರ್. ಪೊಲೀಸ್ ಅವ್ರನ್ನ ಕೇಸ್ ಮಾಡಕ್ಕೆ ಹೇಳಿ ಅರೆಸ್ಟ್ ಮಾಡ್ಸೋಕ್ಕೆಲ್ಲ ನೀವು ಹೇಳಿದ್ರೆ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ ಸರ್.
ನಾನು ಅಷ್ಟು ಸಣ್ಣ ಅಂದಾಗ ರಾಜಕೀಯ ಮಾಡಲ್ಲ ನಾನು. ಏನ ನನ್ನ ನಾಲ್ಗೆಗೂ ಬರಲ್ಲ, ನನ್ನ ಬಾಯಾಗ ಬರಲ್ಲ. ಸಣ್ಣತನ ಅವ್ರು ಮಾಡ್ತಾರ ಅಂದ್ರೆ ಊರಾಗ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಅಡ್ಡಾಡಕ್ಕೆ ಹೇಳು. ಹರಿಹರ ಕಾನ್ಸ್ಟಿಟ್ಯೂನ್ಸಿ ಒಂದು ಹೋಗಿ ಅಡ್ಡಾಡಿ ಏನೇನು ಕೆಲ್ಸಗಳು ಆಗ್ಬೇಕು. ಈಗ 25 ಕೋಟಿ ಕೊಟ್ಟಾರಲ್ಲ, ಕರೆಕ್ಟಾಗಿ ಕೆಲಸ ಮಾಡಕ್ಕೆ ಹೇಳು. ಪ್ಲಸ್ ಬೇರೆ ಬೇರೆ ಅವು ಬಿಟ್ಟು ಬರೀ ಇಂಥ ಸಣ್ಣ ಅವು ಇಂಥವೆಲ್ಲ ಅದು ಮಾಡಿದೆ ಇದು ಮಾಡಿದೆ ಮಾಡೋದು ಬಿಟ್ಟು ಎಲ್ಲರ ಜೊತೆಗಿದ್ದು ಮಾತಾಡ್ಕೊಂಡು ಕೆಲ್ಸಗಳು ಮಾಡಕ್ಕೆ ಬಂದು ಬಂದು ಕೆಲಸ ಕೇಳಕ್ಕೆ ಹೇಳು, ಮಾಡೋಣ. ನೀವು ಮಾತಾಡ್ಬಿಟ್ರೆ ಬಂದ್ಬಿಡ್ತದ. ನಾನು ಅವತ್ತು ಹೇಳಿದ್ನಲ್ಲಪ್ಪ, ನಾನು ಇಂಜಿನಿಯರಿಂಗ್ ಕಾಲೇಜ್ ಜಮೀನ್ ಹೇಳಿದ್ನೇ ಇಲ್ಲ ಅವತ್ತು.
ಹಾಂ ಹಾಂ ಸರ್, ಹೇಳಿದ್ರಿ ಸರ್.
ನಾನು ಇವನೇ ಬಾಯ್ ಬೇರೆ ಅಲ್ಲ, ಇವು ಕೌನ್ಸಿಲರ್ ಈ ಪಂಪ ಪತ್ರಿಕೆಯಲ್ಲಿ ಟಿಕೆಟ್ ಕೊಡ್ಸಿದ್ದಾವೆ. ಕಮ್ಯುನಿಸ್ಟ್ನಿಂದ ನಿಲ್ಸಿದ್ರು ಅವಾಗ. ಇವ್ರ ಅಪ್ಪರು MLA ಇದ್ರು, ಯಾರೋ ಬಸವಗೌಡ್ರು.
ಹಾಂ ಸರ್.
ಇವ್ರಿಬ್ರು ತಮ್ಮಗಳು, ಇವ್ರ ತಾಯಾರು. ಬಸವಗೌಡ್ರು ತೀರ್ಕೊಂಡಿ ಮ್ಯಾಗ ಇವ್ನು ನಮ್ಮ ಪಕ್ಕಪ್ಪ, ನಮ್ಮ ಅಣ್ಣನ ಕ್ಲಾಸ್ಮೇಟ್ ಇವನು. ರಾಮಚಂದ್ರ ಇವೆಲ್ಲವೂ ನಮ್ಮ ಅಣ್ಣನ ಕ್ಲಾಸ್ಮೇಟ್ ಎಲ್ಲ ಜೊತೆಗಿದ್ದಾರೆ ಇವ್ರು. ಆದ್ರೆ ಆ ಇದು ಇಂಜಿನಿಯರಿಂಗ್ ಕಾಲೇಜು ಲ್ಯಾಂಡು 2-3 ಎಕರೆನ 5 ಎಕರೆ ಇರ್ಬೇಕು. ರಿಜಿಸ್ಟರ್ ಮಾಡ್ಸಕ್ ಹೋಗ್ಬೇಕಾದ್ರೆ ನಾನು ಕರೆದು ಹೇಳ್ದೆ ಅವ್ನಿಗೆ, ನಿಮ್ಮ ಅಪ್ಪರ ಸಮಾಧಿ ಐತಿ ಅಂತ ಕೇಳಿದೆ. ಸುಮ್ಮನಿದ್ದ. ಅದ್ರಾಗ ಬರೀ ಪತ್ರದಾಗ ಸಮಾಧಿಗೆ ನಾವು ಯಾವಾಗಾದ್ರೂ ಪೂಜೆ ಮಾಡಕ್ಕೆ ಇದು ಮಾಡಕ್ಕೆ ನಮ್ಮನ್ನು ಅಲೋ ಮಾಡಬೇಕು, ಇಷ್ಟಡಿ ಇಷ್ಟಡಿ ಜಾಗ ನಮಗೆ ಸಮಾಧಿಗೋಸ್ಕರ ಬಿಡಬೇಕು ಅಂತೇಳಿ ಬರ್ಸೋ ಮೂರ್ಖ ಅಂತಂದೇಳಿ ಬರ್ಸೇನಿ. ಇವ್ರು ಮಾತಾಡ್ತಾನಲ್ಲ, ಕರ್ದು ಕೇಳ, ನನ್ನ ಎದುರಿಗೆ ಬಂದು ಮಾತಾಡ್ಲಿ.
ಅದೇನಪ್ಪ, ಸುಮ್ಮನೆ ಇವತ್ತಂಗ ಅಧಿಕಾರ ಇಲ್ಲ, ಅಧಿಕಾರ ಐತಿ, ಏನು ಅಧಿಕಾರ ಇರ್ತತಿ ಒಕ್ಕತಿ, ಆದ್ರೆ ಮಾನವೀಯತೆ ಒಂದು ವಿಶ್ವಾಸ ಯಾವಾಗ್ಲೂ ಇರ್ಬೇಕು. ಈಗ ನಾವು ಯಾರ ಪಾರ್ಟಿಯವ್ರು ಬಂದ್ರು ನಾವು ಕೆಲ್ಸಗಳು ಏನಾರ ಇದ್ರೆ ಎಮರ್ಜೆನ್ಸಿ ಇದ್ರೆ ಮಾಡ್ಕೊಡ್ತೇವೆ. ಏ ನೀನು ಆ ಪಾರ್ಟಿನ ಹೋಗು ಅನ್ಬೇಕ ಅನ್ನರ್ಗಂತವೆ. ಅಂದ್ರೆ ಕೆಲಸ ಅಂತೂ ಯಾವುದು ಬಿಟ್ಟಲ್ಲ, ಎಲ್ಲರೂ ಒಟ್ಟು ಕೆಲಸಗಳು, ಇಂಡಿವಿಜುವಲ್ ಕೆಲಸ ಇರ್ಬೋದು, ಯಾವುದಾದ್ರೂ ಜಿಲ್ಲೆ ಅಭಿವೃದ್ಧಿ ಆಗ್ಬೋದು, ಅವ್ರ ಫ್ಯಾಮಿಲಿ ವಿಚಾರಗಳಾಗ ಹೆಲ್ತ್ ವಿಚಾರಗಳಿರ್ಬೋದು, ಎಜುಕೇಷನ್ ವಿಚಾರಗಳಿರ್ಬೋದು, ಹೆಲ್ಪ್ ಮಾಡ್ಬೇಕು. ಅದೇನಪ್ಪ,
ಮಾಜಿ MP ಚೂ ಬಿಡ್ತಾ ಇದ್ರ ಕಾಣ್ತೈತಿ.
ಅವ್ನು ಬೇರೆ ಕೆಲಸ ಇಲ್ಲಲ್ಲ. ಅದೇ ಈಗ ಕೆರ್ಕಣಕತ್ತಾರ, ಗಾಯ ಆಗ್ತಾ ಐತಿನ. ಅದು ಏನು ಕೆಲಸ ಇಲ್ಲಲ್ಲ ಈಗ ಇದಾದಾಗಿಂದ. ಹಂಗಾಗಿ ನಾನು ಅದೇನೋ ಏನೋ ಬರ್ದು ಕೊಡ್ಬೇಕಂತೇಳಿ ಇವ್ರು ಯಾರೋ ಪ್ರೆಸ್ ಮೀಟ್ ಮಾಡ್ಯಾರ ಅಂತೇಳಿ ಶ್ವೇತಪತ್ರ ಇವ್ನು ಹೇಳ್ತಾನ, ನಾ ಕೊಡ್ಬೇಕು.
ಶ್ವೇತಪತ್ರ ಒಟ್ಟು
ಅವ್ನು ರೋಡ್ನಾಗ ಎಲ್ಲರ ಮನೆ ಬಿಟ್ಟು ಹೊರಗೆ ಹೋಗ್ಬೇಕಾರೆ ಐತಲ್ಲ, ನಾನು ನೆನೆಸ್ಕೊಳ್ಳೇಬೇಕು ಅವ್ನು. ಯಾಕಂದ್ರೆ ಆ ರೋಡ್ಗಳಾಗ್ಲಿ ನೀರಾಗ್ಲಿ ಎಲ್ಲ ವಿಚಾರ ನನಗೆ ಹೇಳ್ತಾನೆ ಅವ್ನು ಮೂರ್ಖ. ಫಸ್ಟು ಕ್ಲೀನಾಗಿ ಮಾತಾಡೋದು ಕಲಿಬೇಕು. ಏನು ಹೆಂಗೆ ಯಾರು ಅದು ಬಿಟ್ಟು ಸುಮ್ಮನಂಗ ಆ ಹೂ ಆ ಹೂ ಅಂದ್ರೆ ಯಾರು ಕೇಳಲ್ಲ. ಈಗ ಸಣ್ಣ ಹುಡ್ರು ಕೇಳಲ್ಲ. ಕರೆಕ್ಟಾಗಿ ಮಾತಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಅವ್ನು ಹೇಳ್ಕೊಡ್ತಾನೆ, ಇವ್ನು ಮಾಡ್ತಾನೆ. ಈಗ ನಾನು ಹೇಳ್ಕೊಟ್ರಂಗಾರೆ ಎಷ್ಟು ಜನ ಮಾಡ್ತಾರೆ ನಂಬರ್? ಅದೇ ಮಾಡ್ಲೆ ನಾನು?
ಭಾಳ ಜನ ಬರಲ್ಲ.
ಏನಪ್ಪ, ಅಲ್ಲ, ಒಂದು ರೀತಿ ನೀತಿ ಇರ್ತತಿ.
ಸರಿ, ಭದ್ರಾವತಿಯಲ್ಲಿ ಸರ್.